Welcome to Radhika K three Vlogs. ಎಲ್ರಿಗೂ ನಮಸ್ಕಾರ. ನಾನಿವತ್ತು Bread paneer masala ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕು ಒಂದು ಇನ್ನೂರು ಗ್ರಾಮಷ್ಟು ಪನ್ನೀರ್ ತೊಗೊಂಡಿದ್ದೀನಿ ನಾನು ಇಲ್ಲಿ, ಫ್ರೆಶ್ ಮಿಲ್ಕಿದ್ದು ಪನ್ನೀರು. ಮತ್ತು ಬ್ರೌನ್ ಬ್ರೆಡ್ ತೊಗೊಂಡಿದ್ದೀನಿ. ನೀವು ವೈಟ್ ಬ್ರೆಡ್ಡು ತೊಗೊಳ್ಬೋದು. ನಾನು ಹೆಲ್ತಿಗೆ ಒಳ್ಳೇದಂತ ಬ್ರೌನ್ ಬ್ರೆಡ್ ಯೂಸ್ ಮಾಡೋದು ಯಾವಾಗಲೂ. ಹಾಗಾಗಿ ಒಂದು ಎಂಟು ಸ್ಲೈಸಷ್ಟು ನಾನು ಬ್ರೌನ್ ಬ್ರೆಡ್ಡನ್ನು ಹೀಗೆ ಸ್ಲೈಸಸ್ ಆಗಿ ಸಣ್ಣ ಸಣ್ಣ ಸ್ಕ್ವಯರಲ್ಲಿ ಹಾಕಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಎರಡು ಮೀಡಿಯಮ್ ಸೈಜಿದು ನೀರುಳ್ಳಿ ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ತುಂಬ ಸಣ್ಣನಲ್ಲ, ಮೀಡಿಯಮ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ದೊಡ್ಡದೊಂದು ಟೊಮೆಟೊ ತೊಗೊಂಡಿದ್ದೀನಿ, ಅದನ್ನು ಹೀಗೆ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಡ, ಆದರೆ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತೊಂದು ನಾಲ್ಕು ಹಸಿಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಖಾರಕ್ಕೆ ತಕ್ಕ ಹಾಗೆ ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಆಮೇಲೆ ಗರಂ ಮಸಾಲ ಪೌಡರ್, ಅದಕ್ಕೆ ಅಷ್ಟೇ, ಇಷ್ಟೇ ಇಂಗ್ರೀಡಿಯೆಂಟ್ಸ್. ಮತ್ತು ಕೊತ್ತಂಬರಿ ಸ್ವಲ್ಪ ಸ್ವಲ್ಪ ಬೇಕು, ಅದನ್ನು ಆಮೇಲೆ ಹಾಕೋದು. ಈಗ ಒಂದು ಕಡಾಯಿ ತೊಗೊಂಡು ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಬಿಸಿ ಆಗುವಾಗ ಅದಕ್ಕೆ ನಾವು ಹೆಚ್ಚು ಮೀಡಿಯಮ್ ಇದರಲ್ಲಿ ಹೆಚ್ಕೊಂಡಿರ್ತೀವಲ್ಲ ನೀರುಳ್ಳಿ, ಅದನ್ನು ಹಾಕ್ಕೊಳ್ಳಿ. ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಲೈಟ್, ಜಸ್ಟ್ ಒಂದು ಲೈಟ್ ಬ್ರೌನ್ ಆದರೆ ಸಾಕು, ಅಷ್ಟರವರೆಗೆ ಹುರ್ಕೊಳ್ಳಿ. ನೋಡಿ ಆಯಿತು. ಈಗ ನಾನು ಇದು ಹುರಿವಾಗಲೂ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ನಿಮಗೆಲ್ರಿಗೂ ಟಿಪ್ಸ್ ಗೊತ್ತಲ್ಲ, ನೀರುಳ್ಳಿ ಹುರಿಯುವಾಗ ಸ್ವಲ್ಪ ಉಪ್ಪು ಹಾಕಿದರೆ ಬೇಗ ಅದು ಸ್ವಲ್ಪ ಬ್ರೌನ್ ಆಗುತ್ತೆ. ಸೊ ಇದರಲ್ಲಿ ನಾನು ಸ್ವಲ್ಪ ಉಪ್ಪು ಹಾಕ್ಕೊಂಡು ಹುರಿತಿದ್ದೀನಿ. ಮತ್ತು ನಾನು ಹಸಿಮೆಣಸು ಹಾಕಿದ್ದೀನಿ, ಅದನ್ನು ವೀಡಿಯೋದಲ್ಲಿ ತೋರ್ಸೋಕ್ಕೆ ಮರ್ತೋದೆ. ಆಮೇಲೆ ನಾವು ಟೊಮೆಟೊ ಹೆಚ್ಕೊಂಡಿರ್ತೀವಲ್ಲ, ಅದನ್ನು ಹಾಕ್ಕೊಂಡು ಅದನ್ನು ಸ್ವಲ್ಪ ಮೆತ್ತಗಾಗೋವರೆಗೆ, ತುಂಬ ಹೀಗೆ ಗೊಜ್ಜಾಗಿ ಆಗಬಾರ್ದು, ಸ್ವಲ್ಪ ಮೆತ್ತಗಾಗೋವರೆಗೆ ಹುರ್ಕೊಳ್ಬೇಕು. ಮತ್ತು ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ಆಗ ನಾನಾದರೂ ಹೊಸ ವೀಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಆಗ ನನಗೂ ಮತ್ತು ಇದೆಲ್ಲ ಮಾಡಿ ನೋಡಿ ಹೇಗಾಗಿದೆ ಅಂತ ನನಗೂ ಹೇಳಿ, ಆಗ ನನಗೂ ಖುಷಿಯಾಗುತ್ತೆ ನೀವು ಎಲ್ಲ ಟ್ರೈ ಮಾಡಿದ್ರಿ ಅಂತ. ನೋಡಿ ಇದೀಗ ಟೊಮೆಟೊ ಸ್ವಲ್ಪ ಮೆತ್ತಗಾಗ್ತಾ ಉಂಟು, ತುಂಬ ಗೊಜ್ಜಾಗಿ ಆಗಬಾರ್ದು, ಸ್ವಲ್ಪ ಸಾಫ್ಟ್ ಆದರೆ ಸಾಕು. ನೋಡಿ ಈಗ ಆಲ್ಮೋಸ್ಟ್ ಆಗಿದೆ ಟೊಮೆಟೊ. ಮತ್ತು ಇದಕ್ಕೀಗ ನಾವು ನೋಡಿ ಆಯ್ತು ನೋಡಿ. ಮತ್ತು ಈಗ ನಾವು ಸ್ಲೈಸ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಬ್ರೆಡ್, ಅದನ್ನು ಹಾಕಬೇಕು ಈಗ ಇದಕ್ಕೆ, ಈ ಮಸಾಲೆಗೆ. ಇದು ಆಲ್ಮೋಸ್ಟ್ ಆಗ್ತಾ ಬಂತು, ಮಸಾಲೆ ಹುರಿತಾ ಆಗಿದೆ. ಅದಕ್ಕೀಗ ನಾವು ಸ್ಲೈಸ್ ಮಾಡ್ಕೊಂಡಿದ್ದು ಬ್ರೆಡ್ ನೋಡಿ, ಅಲ್ಲ ಸಾರಿ, ಈಗ ನಾವು ಅದಕ್ಕೆ ಪನ್ನೀರ್ ಹಾಕಬೇಕು. ಪನ್ನೀರನ್ನು ಹಾಕಿ ಪನ್ನೀರನ್ನು ಸ್ವಲ್ಪ ಒಂದು ಒಂದು ನಾಲ್ಕೈದು ನಿಮಿಷ ಸಣ್ಣ ಉರಿಯಲ್ಲಿ ಸ್ವಲ್ಪ ಈಗ ಚೆನ್ನಾಗಿ ಮಗ್ಸ್ತಾ ಪನ್ನೀರಿಗೂ ಸ್ವಲ್ಪ ಅದು ಇದೆಲ್ಲ ಟೊಮೆಟೊ ನೀರುಳ್ಳಿ ಎಲ್ಲ ತಾಗುವಾಗೆ ಮತ್ತು ಪನ್ನೀರು ಸ್ವಲ್ಪ ಫ್ರೈ ಆಗಬೇಕು, ಹಾಗೆ ಮಾಡಬೇಕು. ನೋಡಿ ಈಗ ಆಗ್ತಾ ಉಂಟು.
ನಾನು ನೀರುಳ್ಳಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ಮೊದಲು, ಹಾಗಾಗಿ ನಾನು ಪುನಃ ಎಕ್ಸ್ಟ್ರಾ ಪನ್ನೀರಿಗೆ ಹಾಕಲಿಲ್ಲ. ಆಮೇಲೆ ಸ್ವಲ್ಪ ಹಾಕಿ ನೋ ಇದೆಲ್ಲ ಮಸಾಲೆ ಹಾಕಿ ನಾನು ನೋಡಿ ಈಗ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಮೊದಲು ಪ ಹುರಿವಾಗ ಸ್ವಲ್ಪ ಹಾಕಿದ್ದೆ, ಹಾಗಾಗಿ ಉಪ್ಪು ನೋಡ್ಕೊಂಡು ಹಾಕಬೇಕಲ್ವ. ಸೊ ಹಾಗಾಗಿ ಸ್ವಲ್ಪ ಈಗ ಒಂದು ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿದೆ. ನೋಡಿ ಘಮ ಅಂತ ಪರಿಮಳ ಬರ್ತಾ ಉಂಟು. ನೀರುಳ್ಳಿ ಟೊಮೆಟೊ ಎಲ್ಲ ಜಾಸ್ತಿ ಏನು ಮಸಾಲೆ ಇಲ್ಲ, ಆದರೆ ತುಂಬ ಟೇಸ್ಟಿ ಆಗುತ್ತೆ ಮತ್ತು ಹೆಲ್ದಿ ಕೂಡ. ಮತ್ತು ಬ್ರೆಡ್ಡು ಕೆಲವೊಮ್ಮೆ ತಂದಿದ್ದು ತುಂಬ ಉಳಿದಿರುತ್ತೆ, ಖಾಲಿ ಆಗಲ್ಲ, ಆವಾಗಲೂ ಹೀಗೆ ಮಾಡ್ಬೋದು. ಅಥವಾ ಬ್ರೆಡ್ ತಂದು ಫ್ರೆಶ್ ಬ್ರೆಡ್ ಇರುವಾಗಲೇ ಬೇಕಂತಲೂ ಹೀಗೆ ಮಾಡ್ಕೊಳ್ಬೋದು. ನೋಡಿ ಹೀಗೆ ಅದಕ್ಕೆ ನಾನು ಬ್ರೆಡ್ ಹಾಕಿ ಬ್ರೆಡ್ಡನ್ನು ಹೀಗೆ ಸ್ಕ್ವೇರಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೆ ನೀರೆಲ್ಲ ಏನೂ ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದರೆ ಟೊಮೆಟೊ ನೀರುಳ್ಳಿ ಎಲ್ಲ ಅದ್ರಲ್ಲಿ ಸ್ವಲ್ಪ ಇದು ತೇವಾಂಶ ಇರುತ್ತೆ, ಅದೇ ಸಾಕಾಗತ್ತೆ ಬ್ರೆಡ್ಡಿಗೆ. ಸೊ ಮತ್ತೀಗ ಗರಂ ಮಸಾಲ ಹಾಕಬೇಕು. ಗರಂ ಮಸಾಲ ಪೌಡ್ರ್ ಹಾಕ್ತಾಯಿದ್ದೀನಿ ನಾನು ಅದಕ್ಕೆ. ನಾನೊಂದು ಒಂದು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಪೌಡ್ರ್ ಹಾಕಿದ್ದೀನಿ ಇದಕ್ಕೆ. ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಸಣ್ಣ ಉರಿಯಲ್ಲಿ ಗ್ಯಾಸಲ್ಲಿ ಇಟ್ಕೊಂಡು ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ತುಂಬ ಟೇಸ್ಟಿ ಬ್ರೆಡ್ಡು, ಬ್ರೆಡ್ ಮಧ್ಯೆ ಅದು ಪನ್ನೀರ್ ಸಿಗುತ್ತೆ, ಅದಕ್ಕೆಲ್ಲ ಮಸಾಲ ಕೋಟಾಗಿರುತ್ತಲ್ಲ, ತುಂಬ ಟೇಸ್ಟಿ ಆಗುತ್ತೆ. ನೋಡಿ ಎಲ್ಲರೂ ತಿಂತಾರೆ, ನೀವು ಒಮ್ಮೆ ನೋಡಿ. ಮತ್ತು ನೋಡಿ ಲಾಸ್ಟಿಗೆ ಮತ್ತೆ ಕೊತ್ತಂಬರಿ ಸೊಪ್ಪನ್ನು ಮೇಲಿಂದ ಉದುರಿಸಿದರೆ bread masala, bread paneer masala is ready to serve. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ನೀವು ಟ್ರೈ ಮಾಡಿ ನೋಡಿ. ಬಾಯ್ ಬಾಯ್.